ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಗುರುಗಳು.
ನಮಸ್ಕಾರ.
kalagnana ಎಪಿಸೋಡ್ಗಳು, ಅದರಲ್ಲೂ ನಮ್ಮ ನಂದಾಚಾರ್ಯ ಗುರುಗಳಿಗೆ ಸಂಬಂಧಪಟ್ಟಂಗೆ ಕೆಲವೇ ಒಂದು ಏಳೆಂಟು ಎಪಿಸೋಡ್ ನೀವು ಲಾಸ್ಟ್ ಕೊಟ್ಟರಿ, ಅದಾದಮೇಲೆ ಟೈಮ್ ಕೊಟ್ಟಿಲ್ಲ ನೀವು, ಅಲ್ಲಿ ಎಪಿಸೋಡ್ಗಳು ಕಂಟಿನ್ಯೂ ಆಗೋಕ್ಕಾಗಿಲ್ಲ, ಗ್ಯಾಪ್ ಆಯಿತು. ಸೊ ಈಗ ನಂದಾಚಾರ್ಯ ಗುರು ಗುರುಗಳು ತಿಳಿಸಿರೋ ಒಂದಷ್ಟು kalagnana ಮೇಯ್ನ್ ಮೇಯ್ನ್ ಹೈಲೈಟ್ಸಾಗಿ ಹೋಗೋ ಹೋಗೋದಾದರೆ, ಯಾಕಂದರೆ ತುಂಬ ವಿಸ್ತಾರವಾಗಿ ಹೋಗ್ತೀವಿ ಅಂದರೆ ಜನಗಳಿಗೂ ಅಷ್ಟು ಈಸಿಯಾಗಿ ಅರ್ಥ ಆಗಲ್ಲ. ನಾವು ಮೇಯ್ನ್ ಮೇಯ್ನ್ ಘಟನೆಗಳು ಇಲ್ಲ ಮುಂದೆ ಆಗೋ ಕೆಲವೊಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಾಗೋ ಈ ಥರದ್ದೊಂದಷ್ಟು ವಿಚಾರ ಏನು ತಿಳಿಸಿದ್ದಾರೆ, ಏನಾಗುತ್ತೆ, ಯಾವಾಗ ಆಗ್ಬೋದು, ಸೊ ಈ ವಿಚಾರಗಳನ್ನ ತಿಳಿಸ್ಕೊಡಿ ಗುರುಗಳೇ.
ಖಂಡಿತವಾಗಿ ಹೇಳೋದಕ್ಕೆ ಇಷ್ಟಪಡ್ತೀವಿ. ಎಲ್ರಿಗೂ ನಮಸ್ಕಾರ. ಏನಿದು ನಮ್ಮ ಇವರು ಕೆಲವೊಂದು ವೀಕ್ಷಕರಾಗ್ಬೋದು, ಇಲ್ಲಿ ಬರ್ತಕ್ಕಂಥ ನಮ್ಮ ಆಶ್ರಮದ ಭಕ್ತರೆಲ್ಲ ಒಂದ್ಸಲಿ kalagnana ಹೇಳ್ತೀರಾ, ಒಂದ್ಸಲಿ ಬುದ್ಧ ವೈದ್ಯ ಹೇಳ್ತೀರಾ, ಒಂದ್ಸಲಿ ನಿಮ್ಮ ಉದ್ದೇಶ ಏನು ಅಂತ ನಾ ಕೇಳ್ತಿರ್ತಾರೆ. ಅದನ್ನು ಇಲ್ಲ, ಏನಿದು ನಿಮ್ಮ ಉದ್ದೇಶ ಏನಿದೆ, ನೀವು ಯಾರು ಅಂತ ನಮ್ಮನ್ನೇ ಕೇಳೋಂಥ ಪ್ರಶ್ನೆಗಳು, ಕುತೂಹಲ, ಯಾರು ನೀವು ಅಂತ ಕೇಳೋಂಥದ್ದು.
ಎಲ್ಲ ಮಿಕ್ಸ್ ಆಗೈತೆ, ಓಕೆ, ಕುತೂಹಲ ಬಂದಿದೆ ಮತ್ತೆ.
ಇವು ಕೆಲವರು ಯಾರು ಇವನು ಅಂತ ಕೇಳೋಂಥ ಪ್ರಶ್ನೆನೂ ಕೂಡ ಮನಸ್ಸಲ್ಲಿ ಉಟ್ಕೊಂಡಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಆ ಪ್ರಶ್ನೆಗಳಿಗೆ ನಾವು ಹೇಳ್ತೀವಿ, ಕಾರ್ಯಕ್ರಮದ ನಿಮ್ಮ ವಿಡಿಯೋ ಮುಖಾಂತರ ಉತ್ತರ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಕಳಿಸಿದ್ದೀವಿ.
ಹ್ಞೂ
ನಮ್ಮ ಜೀವನದ ಉದ್ದೇಶ,
ಹ್ಞೂ
ನಂತರ ಈ ನಮ್ಮ ಸಾಧನೆಗಳು ಏನಿದೆ, ನಮ್ಮ ಜೀವನದ ಗುರಿ ಏನಿದೆ ಅಂತಲೂ ಕೂಡ ಇವತ್ತು ತಿಳಿಸೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ ಹ್ಞೂ ಖಂಡಿತ ಗುರು,
ಅದನ್ನು ತಿಳಿಸ್ಬಿಟ್ಟು kalagnana ವಿಚಾರ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀವಿ.
ಖಂಡಿತ ಖಂಡಿತ
ಇದು ಕುತೂಹಲ ಇರೋದಕ್ಕೋಸ್ಕರ ನಾವು ಮಾತಾಡ್ತಾ ಇದ್ದೀವಿ.
ಮಾತಾಡಿದ್ರು.
ಯಾಕೆಂದರೆ ಕೆಲವರೆಲ್ಲ ಬರೀ ಒಂದು ತೊಗೊಂಡು ಒಂದನ್ನೇ ಹೇಳ್ ನಾವೆಲ್ಲದನ್ನು ಮಿಕ್ಸ್ ಮಾಡಿ ಹೇಳ್ತಿದ್ದೀವಿ.
ಹೌದು, ಎಲ್ಲ ಲೈನಲ್ಲಿ ಇದ್ದೀರಾ, ಸೊ ಹಾಗಾಗಿ
ಒಂದು ಕುತೂಹಲ, ಆ ಕುತೂಹಲಕ್ಕೆ ಕೆಲವೊಂದು ಇವತ್ತು ಉತ್ತರ ಕೊಡೋಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಏನಿದು ಅಂತ ಹೇಳಿದಾಗ, ಇವತ್ತು ನಾವು ಹುಟ್ಟಿರ್ತ ನಾವು ಹುಟ್ಟಿರೋದು ಮಹಾನುಭಾವರು ಹುಟ್ಟಿಲ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಹೌದು
ಇವತ್ತು ನಮ್ಮ ಯಾವ ಜನ್ಮದ ಪುಣ್ಯನೋ, ಯಾವ ಜನ್ಮದಲ್ಲಿ ಏನು ಪೂಜೆ ಮಾಡಿದ್ವೋ, ಯಾರ ಹತ್ರ ವರ ಪಟ್ಕೊಂಡಿದ್ವೋ ಗೊತ್ತಿಲ್ಲ.
ಹ್ಞೂ
ಇವತ್ತು ನಂದಾಚಾರ್ಯ ಸ್ವಾಮಿಗಳು ಹುಟ್ಟೆ ಹುಟ್ಟೋದಕ್ಕೆ ನಾವು ಆ ಅವ್ರ ಹೊಟ್ಟೆಯಲ್ಲಿ ಹುಟ್ಟಿರೋದಕ್ಕೆ ಅವರು ಅಂಶ, ಅವರ ಆಶೀರ್ವಾದ ಕೂಡ ನಮಗೆ ಇರೋದ್ರಿಂದ ಇಷ್ಟೆಲ್ಲ ಮುಂದುವರೋದಕ್ಕೆ ಸಹ ಒಂದು ದಾರಿ ಆಯಿತು.
ಹೌದು ಇರುತ್ತೆ. ಹೌದು.
ಅದಕ್ಕೋಸ್ಕರ ನಾವು ಬುದ್ಧವೈದ್ಯನೂ ಕೂಡ ಮಾತಾಡೋಕ್ಕೆ ಇಷ್ಟಪಡ್ತೀವಿ, ಸಂಗೀತ ಕೂಡ, ಇದೆಲ್ಲ ಕೂಡ ಕೆಲವೊಂದು ಸಾಧನೆಗಳು ನಮ್ಮದು ಅರ್ಧ ಆದರೆ ಇನ್ನೂ ಮುಕ್ಕಾಲು ಅವರ ಆಶೀರ್ವಾದ.
ಹ್ಞೂ ಹೌದು.
ನಾವು ಒಂದು ಮಾಡ್ತೀರಿ ಅಂದರೆ ಎರಡು ಕೊಡ್ತಾ ಇದ್ದಾರೆ ಅವ್ರು ನಮಗೆ,
ಹ್ಞೂ ಕೈ ಇಟ್ಟಿದ್ದ ಕೆಲಸದಲ್ಲಿ ಸಪೋರ್ಟ್ ಇನ್ನು
ಬೇಗ ಆಗ್ತದೆ ಅವರ ಆಶೀರ್ವಾದ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಇಷ್ಟು ವಿದ್ಯೆಗಳು, ಇಷ್ಟು ಸಾಧನೆಗಳು ಮಾಡೋದಕ್ಕೆ ಒಂದು ಸಾಧ್ಯ ಆಯಿತು.
ಒಲಿತಾ ಇದ್ದಾರೆ.
ನಾವುಗಳು ಏನೂ ಮಾಡಿಲ್ಲ. ನಮ್ಮ ಜೀವನದ ಗುರಿ ಇಷ್ಟೇ, ಕಾಲಜ್ಞಾನವನ್ನು ಪ ಪ್ರಚಾರ ಮಾಡ್ತಕ್ಕಂಥದ್ದು. ಮತ್ತು ಇನ್ನೊಂದು ಗುರಿ ಇರತಕ್ಕಂಥದ್ದು, ಭೂತ ವೈದ್ಯದಲ್ಲಿ ಮೋಸ ಹೋಗ್ತಿರ್ತಕ್ಕಂಥ ಜನಗಳು ಯಾರ್ಯಾರಿದ್ದಾರೋ ಅವರನ್ನು ಎಚ್ಚರಿಸ್ತಕ್ಕಂಥದ್ದು, ಮೋಸ ಹೋಗಬೇಡಿ ಅಂತ. ಮತ್ತು ಭೂತ ವೈದ್ಯರಿಂದ ಭೂತ ಚೇಷ್ಟೆಗಳು ಮಾಂತ್ರಿಕರಿಂದ ಈ ತೊಂದರೆಗಳು ಪಡ್ತಿರ್ತಕ್ಕಂಥವ್ರನ್ನ ಸರಿಪಡಿಸ್ತಕ್ಕಂಥ ಉದ್ದೇಶ.
ಹೌದು.
ಅದೇ ನಮ್ಮ ಜೀವನದ ಗುರಿಯಾಗಿದೆ ಹೊರತು ಬೇರೆ ಇನ್ಯಾವುದೂ ಅಲ್ಲ.
ಹ್ಞೂ.
ಈ ಎಲ್ಲದನ್ನು ಕೂಡ ಹೇಳ್ತಿರ್ತೀರಿ, ಕಲಬೆರಕೆ ಹಾಗೆ ಮಾಡಿ, ಹೀಗೆ ಮಾಡಿ, ಯಾವ್ದು ಮಾಡಿ, ಅದು ಮಾಡಿ ಅಂತ.
ಹೌದು.
ನಮ್ಮಲ್ಲಿ ಏನೇನಿದೆಯೋ ಅದನ್ನೆಲ್ಲರ ಹತ್ರ ಬಿಚ್ಚಿಡೋ ಅಂಥ ಒಂದು ಕಾರ್ಯಕ್ರಮ ಇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ನಮ್ಮ ಜೀವನದ ಗುರಿ ಇದೇನೆ, kalagnana ಪ್ರಚಾರ ಮಾಡೋದು, ಕಾಲಜ್ಞಾನಗಳ ಭಜನೆ ಮಾಡ್ತಕ್ಕಂಥದ್ದು, ನಂತರ ವೀರಬ್ರಹ್ಮೇಂದ್ರ ಸ್ವಾಮಿರವರ ಭಜನೆ, ನಂದಾಸ್ವಾರ ಸ್ವಾಮಿಗಳು ಬರೆದಿರ್ತಕ್ಕಂಥ ಭಜನೆಗಳನ್ನ ಅಭ್ಯಾಸ ಮಾಡ್ತಕ್ಕಂಥದ್ದು, ಮತ್ತು ಕಲಿತಕ್ಕಂಥವ್ರನ್ನ ಕಲಿಸ್ತಕ್ಕಂಥದ್ದು, ಬ್ರಹ್ಮನವ್ರ ಭಜನೆ ಕಲಿತಕ್ಕಂಥ ಆಸಕ್ತಿ ಯಾರ್ಯಾರಿಗಿದೆಯೋ ಅದನ್ನು ಕಲಿಸ್ತಕ್ಕಂಥ ವಿಚಾರ.
ಹಾಂ. ಹ್ಞೂ. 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 ಹೌದು.
ಅವರು ಕೆಲವರು ಹೇಳ್ತಾರೆ ಯಾವಾಗಂದರೆ ಅವಾಗ ಬಂದು ನಿಮ್ಮ ಹತ್ರ ಕಲ್ತ್ಕೊಂಬದ ಅಂತ. ದಯವಿಟ್ಟು ಆಗೋದಿಲ್ಲ, ಯಾಕೆಂದರೆ ಅದಕ್ಕೆ ಅಂತಂದು ಸಮಯ ಇರುತ್ತೆ.
ಹ್ಞೂ.
kalagnana ವಿಚಾರ ಮಾತಾಡೋದಕ್ಕೆ ಒಂದು ಸಮಯ ಇರುತ್ತೆ, ಮತ್ತು ಭಜನೆಗಳು ಮಾಡ್ತಕ್ಕಂಥದಕ್ಕೆ ಸಮಯ. ಆ ಸಮಯಗಳಲ್ಲಿ ಬಂದು ಮಾತ್ರ ಕಲಿಬೋದು, ಕೇಳ್ಬೋದು.
ಹ್ಞೂ. ಅಷ್ಟೆ.
ಆ ಉದ್ದೇಶಗಳು ನಮ್ಮ ಜೀವನದ ಗುರಿಯಾಗಿದೆ. ಇಷ್ಟೇ ನಮ್ಮ ಜೀವನದ ಗುರಿ ಬಿಟ್ಟರೆ ಬೇರೆ ಇನ್ಯಾವುದೂ ಅಲ್ಲ. kalagnana ಪ್ರಚಾರ ಮತ್ತು ಜನಗಳು ತಪ್ಪು ದಾರಿ ಇರ್ತಕ್ಕಂಥದ್ದು ನೇರವಾಗಿ ಹೇಳ್ತಕ್ಕಂಥ ವಿಚಾರಗಳು ಮಾಡ್ತಕ್ಕಂಥದ್ದು. ಈ ಆಶ್ರಮನೂ ಕೂಡ ಹಾಗೆ.
ಇವೆರಡು ತುಂಬ ಅವಶ್ಯಕತೆ ಇದೆ ಗುರುಗಳೇ. ಈಗಿಂದು ಜನ್ರೇಷನ್ಗೆ ಮುಖ್ಯವಾಗಿ ಸಮಸ್ಯೆಗಳನ್ನು ಎತ್ಕೊಂಡ್ಬಿಡ್ತಾರೆ ಹೇಗೋ ಗೊತ್ತಿಲ್ಲದೆ, ಅದರಿಂದ ಬಚಾವಾಗೋಕ್ಕೆ ತುಂಬ ಕಷ್ಟಪಡ್ತಾರೆ.
ಯಾವುದು
ಸೊ ಅದು ತುಂಬ ಅವಶ್ಯಕತೆ ಇದೆ. ಅದಾದಮೇಲೆ ನೀವು ಆಯುರ್ವೇದದ್ದು ವಿಚಾರಗಳು, ಗಿಡಮೂಲಿಕೆಗಳಿಗೆ ಸಂಬಂಧಪಟ್ಟಂಗೂ ಸಾಕಷ್ಟು ಎಪಿಸೋಡ್ ಕೊಟ್ಟಿದ್ದೀರಾ.
ಖಂಡಿತ
ಬಟ್ ಇಲ್ಲಿ ಬರೋ ಕೆಲವೊಂದು ರೋಗಿಗಳಿಗೂ ಕೂಡ ಈಗ ಚಿಕಿತ್ಸೆ ನಡೀತಾ ಇದೆ ನಿಮ್ಮ ಹತ್ರ, ನೀವು ಕೊಡ್ತಾ ಇದ್ದೀರಾ ನೀವು.
ನಡೀತಾ ಇದೆ, ನಡೀತಾ ಇದೆ
ಅದು ಕೂಡ ತುಂಬ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮಗಳೇ. ಸೊ ಈಗ ಮೇಯ್ನು kalagnana ಏನೆಲ್ಲ ಮುಂದೆ ಭವಿಷ್ಯದಲ್ಲಿ ಏನಾಗ್ಬೋದು, ಏನಾಗುತ್ತೆ, ಈ ಅವೇರ್ನೆಸ್ಸು ಈಗಿನ ಜನಗಳಿಗೆ ಅವಶ್ಯಕತೆ ಇದೆ. ಯಾಕಂದರೆ ಅದ್ರ ಬಗ್ಗೆ ತಿಳಿಸೋರಿಲ್ಲ, ಬುಕ್ಸ್ಗಳು ಓದೋ ಅಷ್ಟು ಪೇಷನ್ಸ್ ಈಗಿನ ಜನಕ್ಕಿಲ್ಲ.
ಖಂಡಿತವಾಗಿ
ಈ ಥರ ಒಂದು ವಿಡಿಯೋಗಳು ಮಾಡಿ ಹಾಕೋದ್ರಿಂದ ಸ್ವಲ್ಪ ಓದೋಕ್ಕೆ ಬರದೇ ಇರೋರು ಕೂಡ ಆ ವಿಡಿಯೋ ಮುಖಾಂತರ ಕೇಳಿ ತಿಳ್ಕೊಂಬಿಡ್ತಾರೆ. ಸೊ ಇದು ತುಂಬ ಅವಶ್ಯಕತೆ. ಸೊ ಹಾಗಾಗಿ ಈ ವಿಚಾರಗಳನ್ನ ನೀವು ಎಷ್ಟು ನಿಮ್ಮಲ್ಲಿ ಇದೆಯೋ ಅದೆಲ್ಲ ತಿಳಿಸ್ಬೇಕು ನೀವು.
ಖಂಡಿತವಾಗಿ ತಿಳಿಸ್ಕೊಡ್ತೀವಿ
ಆ ಕೆಲಸದಲ್ಲಿ ನೀವು ಇದ್ದೀರಾ, ಅದನ್ನು ಗ್ಯಾಪ್ ಕೊಡದೆ ಮುಗಿಸ್ಕೊಡಿ ಗುರುಗಳೇ.
ಖಂಡಿತ. ಇವತ್ತು ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಾರ್ಯಕ್ರಮನ ಮುಂದುವರಿಸ್ತೀವಿ. ಇದೇ ರೀತಿ ಕಟ್ಟಾದರೆ ಮುಂದಿನ ಕಾರ್ಯಕ್ರಮದಲ್ಲಿ ಮುಂದುವರಿಸ್ತಾ ಹೋಗ್ತಾ ಇರ್ತೀವಿ, ಇದು ಇಲ್ಲಿಗೆ ನಿಲ್ಲೋದಿಲ್ಲ ಅಂತ ಕೇಳ್ತಿ ಹೇಳ್ತೀವಿ. ಇವತ್ತು ಇಂದಿನ ಕಾರ್ಯಕ್ರಮದಲ್ಲಿ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ, ಕಾಲಜ್ಞಾನದ ಬಗ್ಗೆ, ಒಂದು ಶ್ರೀ ವೀರಬ್ರಹ್ಮೇಂದ್ರ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿರವರ ಕಾಲಜ್ಞಾನದ ಬಗ್ಗೆ ಕೆಲವೊಂದು ವಿಚಾರಗಳು ನಮ್ಮ ನಾವು ತಿಳ್ಕೊಂಡಿರೋ ಪ್ರಕಾರ ಒಂದೊಂದು ಬಿಚ್ಚಿಡೋಕ್ಕೆ ನಾವು ಇಷ್ಟಪಡ್ತಾ ಇದ್ವಿ. ಯಾವ ರೀತಿ ನಾವು ಓದಿರ್ತಕ್ಕಂಥದ್ದು, ಕೇಳಿ ತಿಳ್ಕೊಂಡಿರ್ತಕ್ಕಂಥದ್ದು ವಿಚಾರಗಳನ್ನೆಲ್ಲ.
ಓಕೆ.
ಇನ್ನು ಮುಂದೆ ಆಗ್ತಕ್ಕಂಥ ಘಟನೆಗಳು ಕಾಲಜ್ಞಾನದಲ್ಲಿ ಒಂದು ರಚನೆ ಮಾಡಿರ್ತಕ್ಕಂಥದ್ದು, ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ ಹೆಂಗ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹ್ಞೂ. ಹ್ಞೂ. ಓಕೆ.
ಅದು ಇವತ್ತು ಯಾರ್ಯಾರನ್ನು ದ್ವೇಷ ಮಾಡ್ತೀವಿ ಅದನ್ನೆಲ್ಲ ಮುಂದಕ್ಕೆ ಹೇಳ್ತಾ ಇರ್ತೀವಿ ನಾವು.
ಹ್ಞೂ. ಹ್ಞೂ.
ಏನೇನಾಗುತ್ತೆ ಈ ಪ್ರಪಂಚದ, ಈ ಬ್ರಹ್ಮಾಂಡ ಅಂದರೆ ಹೇಗೆ, ಬ್ರಹ್ಮಾಂಡ ಯಾರ್ದು, ಬ್ರಹ್ಮಾಂಡ ಯಾಗುಟ್ಟಿತು, ಅವೆಲ್ಲ ಅಘೋರವಾಗಿರ್ತಕ್ಕಂಥ ಪ್ರಶ್ನೆಗಳು.
ಹ್ಞೂ. ಹ್ಞೂ. ಓಕೆ. ಹ್ಞೂ.
ತುಂಬ ಅಪರೂಪವಾಗಿರ್ತಕ್ಕಂಥ ಉತ್ತರಗಳು ನಾವು ತಿಳ್ಕೊಂಡಿರ್ತಕ್ಕಂಥ ನಾವು ಮಾತಾಡೋಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಓಕೆ.
ಇವತ್ತು ನೋಡಿ, kalagnanaದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಒಂದು ಗಂಡಸಿಗೆ ಹದಿನೆಂಟು ಹುಡುಗಿಯರು ಅಂತ ನಾವು ಹೇಳ್ತೀವಿ.
ತುಂಬ ಭಯ ಆಗುತ್ತೆ ಇದು ವಿಚಾರನೇ, ತುಂಬ ಚೇಂಜ್ ಆಗಿ ಜಾಸ್ತಿ ಈಗಿಂದು ಟ್ರೆಂಡೇ ಇದಾಗ್ಬಿಡುತ್ತೆ.
ಆಗ್ತಾ ಇದೆ, ಯಾಕಂದರೆ ಅದು ನಮಗೆ ಫಾರ್ವರ್ಡ್ ಆಗ್ತಿದೆ ಅಂತ ಅನ್ನಿಸ್ತಿದೆ ನಾವು ನೋಡ್ತಿದ್ದಾಗ.
ಓಕೆ. ಹ್ಞೂ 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 ಹ್ಞೂ
ಒಂದು ಹುಡುಗನಿಗೆ ಅವರು ಸ್ತ್ರೀಯರು ಅಂತ ಅವರು ಇದರಲ್ಲಿ ಬರೆದಿದ್ರೆ, ನಾವು ಒಂದು ಆಡು ಭಾಷೆಯಲ್ಲಿ ಒಂದು ನೇರವಾಗಿ ಪಂಚ್ ಮಾತಾಡೋ ಥರ, ನೇರವಾಗಿ ಅರ್ಥ ಆಗೋ ಥರ, ಒಂದು ಹುಡುಗನಿಗೆ ಹದಿನೆಂಟು ಹುಡುಗಿಯರು ಹಿಂದೆ ಬೀಳ್ತಾರಂತೆ.
ಓಕೆ. ಹೌದು. ಹ್ಞೂ ಹುಡ್ಗನ್ಗ ಹುಡುಗಿಗ?
ಒಂದು ಕ್ಷಮಿಸಿ, ಒಂದು ಹುಡುಗನಿಗೆ ಹದಿನೆಂಟು ಹುಡುಗಿಯರು ಸ್ತ್ರೀಯರು
ಹುಡುಗಿಗೆ ಹುಡುಗಿಗೆ ಓ ಓಕೆ, ಇಲ್ಲಿ ಹುಡುಗ ಒಂದು ಹುಡುಗಗೆ. ಓ ಹೋ ಹೋ.
ಆಗಿದೆ, ಬರ್ತಾ ಇದೆ ಕಾಲ ನೋಡಿ.
ಓಕೆ ಓಕೆ ಓಕೆ. ಹ್ಞೂ
ಹದಿನೆಂಟು ಜನನ ಅವ್ನಿಗೆ ಯಾವ ರೀತಿ ಸುಧಾರಣೆ ಮಾಡ್ಕೊಬೋದು. ಇವತ್ತು ಉಲ್ಟಾ ಆಗ್ತಿದೆ.
ಹ್ಞೂ
ಒಂದು ವ್ಯಂಗ್ಯವಾಗಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ಇದು ಬೇರೆ ದೇಶಗಳಲ್ಲಿ, ಅರಬ್ ಕಂಟ್ರಿಗಳಲ್ಲೋ ಈ ಕೆಲವೊಂದು ಈ ಮುಸ್ಲಿಮ್ಸ್ ಕಂಟ್ರಿಗಳಲ್ಲಿ ಬಹು ಪತ್ನಿಗಳು ಜಾಸ್ತಿ ಇರುತ್ತೆ. ನಮ್ಮ ಇದಕ್ಕೂ ಹಿಂದೆ ನಮ್ಮ ಹಿಂದೂಗಳಲ್ಲೂ ಕೂಡ ಇದ್ವು, ಇಬ್ಬರು ಮೂವರನ್ನ ಆಗಿರೋರು. ಬಟ್ಟು ಈಗಲೂ ಕೂಡ ಪ್ರೆಸೆಂಟ್ ನಾವು ನೋಡಬೇಕು ಅಂದರೆ ನಮ್ಮ ದೇಶ ಬಿಟ್ಟು ಹೊರಗಡೆ ಅರಬ್ ಕಂಟ್ರಿಗಳಲ್ಲಿ ಈ ಕೆಲವೊಂದು ಒಂದು ಆರು ಜನ, ಏಳು ಜನ, ಎಂಟು ಜನ, ಇಪ್ಪತ್ತು ಜನವರೆಗೂ ಕೆಲವೊಂದು ವಿಚಾರಗಳು ಕಾಣಿಸ್ತವೆ.
ಹ್ಞೂ ಇದು ನಮ್ಮ ದೇಶದಲ್ಲಿ ಆಗ್ತಕ್ಕಂಥದ್ದು ಆಗುತ್ತಂತೆ.
ಓಕೆ.
ಈಗ ನಾವು ಹೇಳ್ತಾರೆ, ನಾವು ನ್ಯೂಸ್ ಚಾನಲ್ಗಳಲ್ಲಿ ನೋಡಬೇಕಿದ್ರೆ ಒಂದು ಸ್ತ್ರೀ ಒಂದು ಹುಡುಗಿನ ನಾಲ್ಕೈದು ಜನ ಅವ್ರ ಮೇಲೆ ಮಾನಭಂಗ ಮಾಡಿದ್ರು, ಆ ರೀತಿ ಹದಿನೆಂಟು ಜನ ಉಟ್ಕೊತಾರಂತೆ ಒಂದು ಹುಡುಗನಿಗೆ.
ಹ್ಞೂ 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 ತುಂಬ ವಿಚಿತ್ರ ಐತೆ.
ಆ ರೀತಿ kalagnanaದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು.
ಓಕೆ. ಹ್ಞೂ ಹ್ಞೂ
ಅದನ್ನು ನೆನೆಸ್ಕೊಂಡ್ರೆ ಇವಾಗಿನ ಅದೆಲ್ಲ ಹಿಂದಿನ ಹೇಳ್ತಿದ್ದಾಗ ಇದೆಲ್ಲ ಆಗುತ್ತೇನ್ರಿ, ಹುಡುಗರಿಗೆ ಬರೋ ಮದುವೆ ಆಗೋಕ್ಕೆ ಸಿಗಲ್ಲ ಅಂತ,
ಹೌದು, ಈಗ ಹೆಣ್ಣೆ ಸಿಗ್ತಾ ಇಲ್ಲ ಹುಡುಗರಿಗೆ ಅಂತ ಒದ್ದಾಡ್ತಾ ಇದ್ದಾರೆ ಪಾಪ.
ಹೆಣ್ಣೆ ಸಿಗಲ್ಲ, ಈ ರೀತಿ ಒಂದು ಹೆಂಗಸ್ರು ಎಲ್ಲಿರ್ತಾರೆ, ಅಷ್ಟೊಂದು ಹೆಣ್ಮಕ್ಳು ಎಲ್ಲಿದ್ದಾರೆ ಅಂತ ಈಗ ನೋಡ್ತಿರ್ಬೋದು ನೀವು
ಹೌದು. ಹಾಂ.
ಅಲ್ವಾ. ಈ ಹೆಂಗಸರುಗಳು ಹೆಣ್ಮಕ್ಳುಗಳು ಕೆಲವರು ಮಾಡ್ತಿರ್ತಕ್ಕಂಥ ನಟನೆಗಳು, ಚಲನೆಗಳು, ಅವ್ರದ್ದು ಪರಿಸ್ಥಿತಿಗಳು, ಚಟಗಳಿಗೊಳಗಾಗಂಥದ್ದು ಅದೆಲ್ಲ ನಡೀತಿದೆ.
ಹ್ಞೂ ಹೌದು. ಹ್ಞೂ ಹೌದು, ನಡೀತಾ ಇದೆ.
ಈ ಶರಾಬು ಅಂತ ಹೇಳ್ತಿದ್ರು, ಮತ್ತು ಮತ್ತು ಈ ಮದ್ಯಪಾನ, ಸ್ತ್ರೀಯರು ಮದ್ಯಪಾನದಲ್ಲಿ ಒಳಗಾಗ್ತಾರೆ.
ಹೌದು. ಮತ್ತು ಮಾದಕ ವಸ್ತು. ಹ್ಞೂ ಗಾಂಜಾ ಇವುಗಳಲ್ಲೆಲ್ಲನೂ ಆಲ್ರೆಡಿ ಇದ್ದಾರೆ ಅನ್ಕೋತೀನಿ.
ಗಾಂಜಾ ಈಗ ಇದ್ದಾರೆ, ಹೆಚ್ಚಾಗಿ ಬಳಸ್ತಾ ಇದ್ದಾರೆ.
ಹ್ಞೂ ಇನ್ನೂ ಹೆಚ್ಚಾಗಿ. ಹ್ಞೂ
ಈಗ ಹೆಚ್ಚಾಗಿ ಬಳಸ್ತಾನೆ ಇದ್ದಾರೆ, ಬಳಸ್ತಾನೂ ಇರ್ತಾರೇನೋ. ಈಗ ಹೆಚ್ಚಾಗ್ತಿದೆ, ದಿನೇ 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 ಹೆಚ್ಚಾಗ್ತಿದೆ.
ಹೌದು
ನೀವು ಆವಾಗಲೇ ಹೇಳೋದು ಬೇಡ ಈ ಈ ಮಾತುಗಳೆಲ್ಲ ಅಂತ ಹೇಳಿದ್ರಿ.
ಹೌದು.
ಯಾಕೆಂದರೆ ಕೆಲವೊಂದು ನೆನಪು ಬಂದಾಗ ನಾವು ಬಿಚ್ಚಿಡೋಂಥ ಉದ್ದೇಶ ನಾವು ಹೇಳಿದ್ರಿ, ಒಂದು ವಿಚಾರಣೆ ತಿಳಿಸ್ತಕ್ಕಂಥ ವಿಚಾರ.
ಹ್ಞೂ ಹ್ಞೂ
ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ಯಾವುದಕ್ಕೆ ಹೋಲಿಸ್ತೀವಿ ಅಂತ ಹೇಳಿದರೆ ಭೂಮಿ ತಾಯಿಗೆ ಹೋಲಿಸ್ತೀವಿ.
ಭೂಮಿ ತಾಯಿಗೆ.
ನಮ್ಮ ಹೆಣ್ಣು ಮಕ್ಕಳನ್ನು ಯಾವ ರೀತಿ ನಮ್ಮ ಸಂಪ್ರದಾಯನ ಬಿಡಬಾರ್ದು, kalagnana ನಡೆದೇ ನಡೀತೆ. ಭೂಮಿ ತಾಯಿಗೆ ಹೋಲಿಸ್ತೀರಿ ನಾವು ಹೆಣ್ಣು ಅಂದರೆ.
ಹೌದು
ಇವತ್ತು ನಾವು ಹೇಳಿದ್ರೆ ಹದಿನೆಂಟು ಜನ ಹಿಂದೆ ಬೀಳ್ತಾರೆ ಅಂತ ಹೇಳಿದೆ.
ಹೌದು.
ಕೆಲವ್ರು ಯಾರೋ ಉಟ್ಕೊಂಬೋದು ರಾಕ್ಷಸರು, ನಮ್ಮ ಹೆಣ್ಣು ಮಕ್ಕಳಲ್ಲ.
ಹ್ಞೂ ಹ್ಞೂ ಬೇರೆ ಒಂದು.
ಬೇರೆ ಎಲ್ಲೋ ಹುಟ್ಬೋದು ಅಥವಾ ಬರ್ಬೋದು, ಏನಾಗ್ತದೋ ಅಥವಾ ಹುಟ್ತಾರೇನೋ ಆ ರೀತಿ ಅನಿಸ್ಬೋದು.
ಹೌದು. ಹ್ಞೂ. ಓಕೆ. ಹ್ಞೂ.
ಇವರು ಅಂತ ನಾವು ದೂಷಣೆ ಮಾಡೋಕ್ಕಾಗಲ್ಲ,
ಬಟ್ ಎಲ್ಲೋ ಒಂದು ಕಡೆ ಇದು ಆಗುತ್ತೆ ಅನ್ನೋ ಥರ ಇಂಥ ನಮ್ಮ ಭಾರತದಲ್ಲಿ ಆಗುತ್ತೆ ಅಂತ ಹೇಳ್ತ ಹೇಳಿರೋದಾ?
ಆಗ್ತಿದೆ.
ಹಾಂ.
ಹೌದು, ನಮ್ಮ ಭಾರತ ದೇಶದಲ್ಲೇ ಆಗೋದು.
ಓಕೆ ಓಕೆ.
ಕಿತ್ತು ತಿಂದಾರಂತೆ ಗಂಡಸರನ್ನ ಹೆಣ್ಮಕ್ಳು.
ಅಬ್ಬಾ.
ನೀವೇ ಒಂದು ಉದಾಹರಣೆಗೆ ಊಹೆ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಹದಿನೆಂಟು ಜನ ಬಂದು ನಿಂತಿದ್ದಾರೆ ಅಂದರೆ
ಹ್ಞೂ, ಎಷ್ಟು ಚೇಂಜ್ ಆಗಿರುತ್ತೆ. ತುಂಬ ಇದು ತೊಂದರೆ.
<laughs> ಒಳ್ಳೆ ನಿಮಗೆ ರಾಕ್ಷಸರ ಥರನೇ ಆಗಿ ಕಾಣಿಸ್ಬಿಡ್ತದೆ, ಜೀವ ಹೋಯ್ತಪ್ಪ ಅನ್ಸ್ಬಿಡುತ್ತೆ, ಹಂಗಾಗುತ್ತೆ.
ಹೌದು ಹೌದು. ಹ್ಞೂ
ಅದಕ್ಕೂ ಆ ರೀತಿ ಒಂದು kalagnana ದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಇದು. ಭೂಮಿ ತಾಯಿಗೆ ನಮ್ಮ ಹೆಣ್ಣುಮಕ್ಕಳನ್ನ ಹೋಲ್ಸ್ತಕ್ಕಂಥ ಅಷ್ಟೇ ಶಾಂತವಾಗಿರ್ಬೇಕು ನಮ್ಮ ಹೆಣ್ಮಕ್ಳು.
ಹ್ಞೂ.
ಇದನ್ನು ಕತೆ ಹೇಳ್ತಾ ಹೋದರೆ ಜಾಸ್ತಿ ಆಗುತ್ತೆ, ಅದಕ್ಕೆ ಬೇಡ.
ಹೌದು. ಹ್ಞೂ
ನಂತರ ಇನ್ನೊಂದು ಮಾಡಿರ್ತಕ್ಕಂಥ ಘಟನೆಗಳು, ನಮ್ಮ ಕಣ್ಣ ಮುಂದೆ ನಡೀತಿರ್ತಕ್ಕಂಥ ಘಟನೆಗಳು.
ಹ್ಞೂ ಹ್ಞೂ ಹ್ಞೂ.
ಇವತ್ತು ನಮ್ಮ ಒಂದು ನ್ಯೂಸ್ ಏಯ್ಟೀನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಸೂರ್ಯನ ಬಗ್ಗೆ.
ಓಕೆ. ಹಾಂ ಹಾಂ.
ಸೂರ್ಯನ ಬಗ್ಗೆ ನಾವು ನಿಮಗೆ ಹಿಂದಿನ ಕಾರ್ಯಕ್ರಮದಲ್ಲಿ ಹೇಳಿದೆ, ಗ್ರಹಗಳಿಗೆ ಕಾಯಿಲೆ ಬರುತ್ತೆ ಅಂತ, ಗ್ರಹಗಳಿಗೆ ವೈರಸ್ ಬರುತ್ತೆ ಅಂತ.
ಹ್ಞೂ ಹ್ಞೂ. ಹೌದು.
ಅದನ್ನು ನಮ್ಮ ವಿಜ್ಞಾನಿಗಳು ಈಗ ಪತ್ತೆ ಹಚ್ತಿದ್ದಾರೆ.
ಹ್ಞೂ ಹ್ಞೂ.
ಆಗ ಬ್ರಹ್ಮನವರು ಮುನ್ನೂರೈವತ್ತು ವರ್ಷದ ಹಿಂದೆಯೇ ಬಂದುಬಿಟ್ಟಿದ್ದಾರೆ. ಮುನ್ನೂರು ಹಲವಾರು ಮುನ್ನೂರೈವತ್ತು ವರ್ಷ ಅದಕ್ಕಿಂತ ಹಿಂದೆಯೇ ಕೂಡ ಹಲವಾರು ವರ್ಷಗಳ ಹಿಂದೆಯೇ ತಿಳಿಸಿ ಬಿಟ್ಬಿಟ್ಟಿದ್ದಾರೆ.
ತಿಳಿಸ್ಬಿಟ್ಟಿದ್ದಾರೆ. ಹ್ಞೂ ಹ್ಞೂ.
ಅದನ್ನು ಇವರು ಈಗ ಕಂಡುಹಿಡಿಯಕ್ಕೆ ಹೋಗಿದ್ದಾರೆ.
ಓಕೆ.
ಸೂರ್ಯನಿಗೆ ಪ್ರಾರಂಭ ಆಗುತ್ತೆ ಆಗಿದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸೂರ್ಯನ ತಾಪಮಾನ ಹೆಚ್ಚು ಆಗಿ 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 ಅಗ್ನಿ ಪ್ರಳಯ, ಅಗ್ನಿ ಪರ್ವತಗಳು ಉಟ್ಕೊಳತ್ತಂತೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ತುಂಬ ಸುಟ್ಟುವಾಗಿ ನಾಶನವಾಗಿ ಹೋಗ್ತದೆ
ಓಕೆ.
ಅಗ್ನಿ ಅಂತ.
ಹ್ಞೂ.
ಅಗ್ನಿಯಿಂದ ತೊಂದರೆ ಸೂರ್ಯದೇವ.
ಓಕೆ.
ಅದರಿಂದ ಕೆಲವೊಂದು ಈ ಇವತ್ತು ನಾವೇನು ಮಾ ಮಾತಾಡ್ತಿದ್ದೋ ನೆಟ್ವರ್ಕ್ ಕನೆಕ್ಟ್ ಸಂಪೂರ್ಣ ಧೂಳಿದ್ದಾಗುತ್ತಂತೆ, ಸಂಪೂರ್ಣ ಬೂದಿ ಎಲ್ಲ ಸೂರ್ಯನಿಗೆ ಅನ್ನೋದು ವೈರಸ್ ಬರುತ್ತಾರೆ, ಸಂಪೂರ್ಣ ಧೂಳಾಗಿ ಹೊಟ್ಟೋಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಸ್ಯಾಟಲೈಟ್ಸು. ಹ್ಞೂ. ಓಕೆ. ಹ್ಞೂ. ಓಕೆ, ಆ ಹೀಟ್ಗೆ ಅವು ತಡೆಯಲ್ಲ.
ಆ ತಾಪಮಾನಕ್ಕೆ ತಡೆಯೋದಿಲ್ಲ.
ಹ್ಞೂ.
ಎಷ್ಟೋ ಲಕ್ಷಾಂತರ ಕೋಟಿ ಕಿಲೋಮೀಟ್ರ್ ನಮ್ಮ ದೂರ ಇದ್ದಾನೆ ಸೂರ್ಯ ಅಂತ ಹೇಳ್ತಾರೆ.
ಹೌದು ಹೌದು ಹೌದು.
ಅಷ್ಟು ಹತ್ರಕ್ಕೆ ಬಂದ್ಬಿಡ್ತಾರಂತೆ, ಭೂಮಿ ಹತ್ರಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಗ ಏನು ಹೇಳಿದ್ದಾರೆ ವೀರವಸಂತರಾಯರ ಕಾಲಜ್ಞಾನದಲ್ಲಿ, ನನ್ನ ಭಕ್ತರಾದವರನ್ನು ನಾನು ರಕ್ಷಣೆಯನ್ನು ಮಾಡ್ತೇನೆ.
ಹ್ಞೂ ಹ್ಞೂ.
ಆ ತಾಪಮಾನಕ್ಕೆ ಎಷ್ಟೋ ಜನ ಸತ್ತು ಹೋಗ್ತಾರಂತೆ.
ಓಕೆ.
ಇವತ್ತು ಫಾರ್ಟಿ ಫಾರ್ಟಿ ಫೈವ್ ಡಿಗ್ರಿಗೆ ನಾವು ಮೇಲೆ ಕೆಳಗಡೆ ನೋಡ್ತಾ ಇದ್ದೀವಿ, ಎ ಸಿ ಹಾಕ್ಕೊತೀವಿ, ನೀರು ಕುಡಿತೀರಿ, ಏನೇನೋ ಮಾಡ್ತಾಯಿದ್ದೀವಿ.
ತುಂಬ ಹೀಟಾಗುತ್ತೆ ಅಂತ ಇದೆ.
Forty five ninety five eighty ಡಿಗ್ರಿಗೆ ಹೋಗುತ್ತಂತೆ ಟೆಂಪ್ರೇಚರ್, ಡಬಲ್ ಆಗುತ್ತೆ.
ಬಾ, ಅದರ ಡಬಲ್. ಹ್ಞೂ ಹ್ಞೂ.
ಗ್ರಹಗಳು ಈ ಹಣ್ಣೆಲೆ ಉದುರ್ದಂಗೆ ಉದುರೋಗ್ತೀನಿ ನೀನು ಅಂತ ಹೇಳ್ತಾರೆ ಕೆಲವರು.
ಓಹ್ ಹೋ.
ಆ ರೀತಿ ಉದುರೋಗ್ತವಂತೆ ಗ್ರಹಗಳು.
ಅಬ್ಬಾ.
ಯಾಕೆಂದರೆ ಇವು ಮನುಷ್ಯ ಮಾಡೋ ಚೇಷ್ಟೆಗಳಿಗೆ,
ಹ್ಞೂ ಹ್ಞೂ
ವಿಜ್ಞಾನಿಗಳು ಮಾಡೋ ಚೇಷ್ಟೆಗಳಿಗೆ. ಯಾಕಂದರೆ ನಾವು ಕಾರಣ ಬೇಕು, ನಾವು ನಿಮ್ಗೆ ಹೇಳ್ತಾ ಇರ್ತೀರಿ ವಿಧಿ ಅದ್ರ ಮೇಲೆ ಹಾಕ್ಕೊಳಲ್ಲ ಲೆಪ ಅಂತ.
ಹ್ಞೂ ಹ್ಞೂ.
kalagnana ದಲ್ಲಿ ಹೇಳಿದರೆ ಸರಿನೇ, kalagnana ದ ಮೇಲೆ ಹಾಕ್ಕೊಳಲ್ಲ ಅದು.
ಹೌದು. ಹ್ಞೂ
ನೀವು ಮನುಷ್ಯ ಹೋಗಿ ಅಲ್ಲಿ ಏನೋ ಒಂದು ಮಾಡ್ತಾನೆ ಆ ಗ್ರಹಗಳಿಗೆ ಚೇಷ್ಟೆ. ಅಲ್ಲಿ ಒಂದು ಮೊನ್ನೆ ಒಂದು ಇದರಲ್ಲಿ ನೋಡ್ತಿದ್ರಿ ಒಂದು ಕಾರ್ಯಕ್ರಮದಲ್ಲಿ, ಚಂದ್ರಲೋಕದಲ್ಲಿ ಮನೆ ಕಟ್ಟೋದಕ್ಕೆ ಏರ್ಪಾಟು ಮಾಡಿದ್ದಾನಂತೆ.
ಹ್ಞೂ ಹ್ಞೂ. ಅದೆಲ್ಲ ಪ್ರೋಸೆಸ್ ನಡೀತಾ ಇದೆ.
ಹ್ಞೂ
ಅದರಲ್ಲೂ ಈ ಟೆಸ್ಲಾ ಇದಾರಲ್ಲ, ಆ ಕಂಪ್ನಿಯವರು ಫಸ್ಟ್ ಅದರಲ್ಲಿ ಒಂದು ಇದು ಮಾಡೋಣ ಅಂತ.
ಇವರು ಅದರಲ್ಲಿ ಏನು ಹೇಳಿದ್ದಾರೆ, ವೀರವಸಂತರಾಯರ ಯಾವುದೋ ಒಂದು ಗ್ರಹಗಳಿಗೆ ಮನುಷ್ಯನು ಪ್ರಾಣ ಉಳಿಸ್ಕೊಳೋದಕ್ಕೋಸ್ಕರ ಈ ಗ್ರಹಗಳಿಗೋಸ್ಕರ ಸಂಚಾರ ಮಾಡ್ತಾನೆ, ಮಾನವನ ಜೀವಿ ಗ್ರಹಗಳಿಗೆ ಸಂಚಾರ ಮಾಡ್ತಾನೆ ಅಂತ ಹೇಳಿದ್ದಾರೆ.
ಮಂಗಳ ಗ್ರಹಕ್ಕಿರ್ಬೇಕು ಅವರು. ಹ್ಞೂ ಹ್ಞೂ ಅಲ್ಲಿ ಎಸ್ಕೇಪ್ ಆಗ್ತಾರೆ. ಹೌದು. ಹ್ಞೂ
ಬದುಕಿಸ್ಕೊಳೋಕೆ ನಾನು ಅಲ್ಲೋಗಿ ಬದುಕೊಂತೀನಿ, ಇಲ್ಲಿರ್ತೀನಿ, ನಾನು ಅಲ್ಲಿರ್ಬೋದು, ಬದುಕ್ಬೋದು ಅಂತ.
ಹ್ಞೂ
ಆ ಗ್ರಹಗಳೇ ಉದುರೋಗ್ತಾವಂತೆ.
ಹ್ಞೂ ಅಂದರೆ ಸೂರ್ಯಂದು ಒಂದು ಏನು ನಾವು ಈ ಆಕರ್ಷಣೆ ಥರ ಎಳ್ಕೊಂಡು ಹೋಗುತ್ತಲ್ಲ, ಅದರದ್ದೊಂದು ಗುರುತ್ವಾಕರ್ಷಣೆ ಅನ್ಕೋಬೋದು.
ಹೌದು,
ಅದು ಬಂದು ಅದು ಎಳ್ಕೊಳ್ಳುತ್ತಾ ಸೂರ್ಯನ ಒಳಗಡೆ ಹೋಗಿ ಮಿಂಗಲ್ ಆಗ್ತಾವ ಎಲ್ಲ ಗ್ರಹಗಳು?
ಈ ಗ್ರಹಗಳು ಛಿದ್ರ ಛಿದ್ರ ಆಗ್ತವೆ ಅಂತ ಹೇಳಿದ್ದಾರೆ.
ಓಕೆ. ಹಾಂ.
ಒಂಬತ್ತು ಗ್ರಹಗಳು ಅಂತ, ನವಗ್ರಹಗಳ ಅಂತ ಏನು ಹೇಳ್ತೀರೋ ಅದು ಸಂಪೂರ್ಣ ಛಿದ್ರ ಛಿದ್ರ ಆಗಿ ಹೊಟ್ಟೋಗ್ತಾವಂತೆ.
ಹ್ಞೂ
ಇವತ್ತು ಎಲ್ಲ ಕಂಡುಹಿಡಿಯೋಕ್ಕೆ ನಮ್ಮ ವಿಜ್ಞಾನಿಗಳು ಏನೆಲ್ಲ ಒಂದು ಪ್ರಯೋಗಗಳು ಮಾಡ್ತಿದ್ದಾರೆ, ಒಂದು ಅಲ್ಲಿ ಹೋಗೋದಕ್ಕೆ, ಅಲ್ಲಿ ಸಾಗಣೆ ವಸ್ತುಗಳನ್ನ ಸಾಗಣೆ ಮಾಡೋದಕ್ಕೆ ಎಷ್ಟೋ ಹಣಗಳನ್ನೆಲ್ಲ ಖರ್ಚು ಮಾಡಿ ಮಾಡ್ತಿದ್ದಾರೋ, ಸಂಪೂರ್ಣ ನಾಶವಾಗಿ ಹೊಟ್ಟೋಗುತ್ತೆ, ವ್ಯರ್ಥ ಇದು.
ಹ್ಞೂ ಹೌದು. ಹ್ಞೂ ಹೌದು. ಹ್ಞೂ
ಯಾಕಂದರೆ ಗ್ರಹಗಳಿಗೆ ನಾವು ಒಂದು ಆಪೋಸಿಟ್ ಹೋಗೋಂಥ ಕೆಲಸ ಮಾಡ್ತಿದ್ದೀವಿ,
ಪ್ರಕೃತಿ ಏನು ಸರ್ಕಲ್ ಏನಿದೆ ಸೂರ್ಯನ ಸುತ್ತ ಸುತ್ತೋದು ತತ್ವಿರುದ್ಧ.
ಗ್ರಹಗಳಿಗೆ ತತ್ವಿರುದ್ಧ ತತ್ವಿರುದ್ಧ ಹೋಗ್ತಾ ಅಂತ ಕೆಲಸ ಮಾಡ್ತಿದ್ದೀವಿ.
ಹ್ಞೂ
ಇದಕ್ಕೆ ಕಾರಣ ಬೇಕು, ಯಾಕಂದರೆ ಅದು ಸ್ಟಾಪ್ ಮಾಡೋಕ್ಕಾಗಲ್ಲ, ನಾವು ಬೇಡ ಅಂದರೆ ನಿಲ್ಲಿಸ್ಬಿಡಲ್ಲ ಇವರು, ಅಲ್ವಾ?
ಹೌದು, ನಡೆಯುತ್ತೆ.
ನಡೆದೇ ನಡೀತೆ.
ಹೌದು.
ಅಲ್ಲಿ ಏನೋ ಒಂದು ಚೇಷ್ಟೆ ಮಾಡಿ ಅದನ್ನು ಅನ್ಬ್ಯಾಲೆನ್ಸ್ ಮಾಡಿ ಅದನ್ನು ಹಾಳು ಮಾಡಬೇಕು ಇದು.
ಹ್ಞೂ ಹ್ಞೂ
ಯಾಕಂದರೆ ಇಲ್ಲಾಂದರೆ kalagnana ಸುಳ್ಳಾಗುತ್ತೆ
<laughs> ಸೊ ಇದೆಲ್ಲ ಒಂದು ವಿಚಾರ ಐತೆ.
ಅಲ್ವಾ? ಇಲ್ಲ kalagnana ಸುಳ್ಳಾಗ್ಬಿಡುತ್ತೆ. ಆ ಗ್ರಹ ಬಿದ್ದಿಲ್ಲ ಅಂತ ಹೇಳಿದ್ರೆ kalagnana ಸುಳ್ಳು, ವೀರವಸಂತರಾಯರ ಸುಳ್ಳು, ವೀರಬ್ರಹ್ಮೇಂದ್ರ ಅವ್ರ ಸುಳ್ಳು, ನಂದಾಚಾರ್ಯ ಸ್ವಾಮಿಗಳು ಸುಳ್ಳಾಗ್ತಾರೆ.
ಹೌದು. ಹ್ಞೂ ಸೊ ಇಲ್ಲಿ ಸೂರ್ಯ ಒಬ್ಬ ಉಳಿತಾರೆ, ಇನ್ನು ಮಿಕ್ಕಿದ ಎಲ್ಲ ಗ್ರಹಗಳು ಜೊತೆಯಲ್ಲಿ ಭೂಮಿನೂ ಸೇರ್ಕೊಳ್ಳುತ್ತೆ.
ಸೂರ್ಯ ಸೂರ್ಯನು ಸೂರ್ಯನು ಕೂಡ ಹೊಟ್ಟೋಗ್ತಾನೆ ಅಂತ ಹೇಳಿದ್ದಾರೆ.
ಬಾ, ಅಂದರೆ ಇನ್ನು ಸೂರ್ಯ ಹೋದ್ರ ಮೇಲೆ ಇನ್ನು ಎಲ್ಲ ಹೋಗ್ಬೇಕು ಹೋಯ್ತನ್ ಲೆಕ್ಕ.
ಅದಕ್ಕೋಸ್ಕರ ಅಂತಂದೆ.
ಓಕೆ.